ಕಮಲಪತಿಯಂತೆ ಕಮಲದ ಮೇಲೆ ಮಲ್ಕೊಂಡು ಆರಾಮಾಗಿದ್ದಾನೆ ಅಂತ ಹೇಳಿ ವರ್ಣನೆ ಮಾಡ್ತಾರೆ. ಆ ಸಮಯದಲ್ಲಿ ವೈಕುಂಠಕ್ಕೆ ಹೋದಂತಹ ನಾರದ ಮಹರ್ಷಿ ವಿಷ್ಣುವನ್ನು ಕುರಿತು, ಎಲೇ ಸ್ವಾಮಿಯೇ, ನಿನಗೆ ನಮಸ್ಕಾರವು ಅಂತ ಹೇಳ್ತಾನೆ. ಅವಾಗ ವಿಷ್ಣು ಹೇಳ್ತಾನೆ, ಎಲೇ ನಾರದ ಮಹರ್ಷಿಯೇ, ನೀ ಬಂದಿರುವ ವಿಷಯವೇನು ನನಗೆ ತಿಳಿಸ್ತೀಯ ಆದರೆ ಅದಕ್ಕೆ ತಕ್ಕ ಪರಿಹಾರವನ್ನ ಹೇಳ್ತೇನೆ. ಅದು ವಿಷ್ಣು ಗೊತ್ತಾಗೋಯ್ತು.
ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಭಕ್ತರ ಮನೆಯ ಗೃಹ ಪ್ರವೇಶಕ್ಕೆ ಆಗಮಿಸಿದ್ದಾರೆ. ಬನ್ನಿ, ಭಕ್ತರ ಮನೆಯಲ್ಲಿ ಗೃಹ ಪ್ರವೇಶವನ್ನು ಯಾವ ರೀತಿ ಪ್ರವೇಶ ಮಾಡಿದ್ರು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕಾಸರವಾಡಿ ಭಕ್ತರ ಮನೆಯ ಗೃಹ ಪ್ರವೇಶಕ್ಕೆ ಬಂದ ಕರುನಾಡ ಕರುಣಾಮಯಿ ನಡೆದಾಡುವ ದೇವರು, ಕಣ್ಣಿಗೆ ಕಾಣುವ ಭಗವಂತ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಸುಮ್ಮನೆ ಹೇಳ್ತಾರೆ ಈ ಗಾದೆಯನ್ನು. ಸೊ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಸೊನ್ ಸ್ವಂತ ಮನೆ ಅನ್ನೋದು ಬೇಕೇ ಬೇಕು ಅನ್ನೋ ಆಸೆ, ಆಕಾಂಕ್ಷೆ ಪ್ರತಿಯೊಬ್ಬರಲ್ಲೂ ಕೂಡ ಇರುತ್ತೆ ಕಣ್ರಿ. ಸೊ ಎಷ್ಟೋ ಭಕ್ತರ ಮನೆಯ ಗೃಹ ಪ್ರವೇಶವನ್ನು ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಮಾಡಿದ್ದಾರೆ. ಸೊ ಈ ಕಾಸರವಾಡಿಯ ಗ್ರಾಮದ ಭಕ್ತರ ಮನೆಯ ಒಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಅವ್ರ ಅಡುಗೆ ಮನೆ, ಕಿಚನ್ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಡೆಕೋರೇಷನ್ನ ಮಾಡಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ ಅಂತ ನೀವೇ ನೋಡಿ. ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಒಂದು ಗೃಹ ಪ್ರವೇಶ ಹಳೆಯ ಸಂಪ್ರದಾಯವನ್ನು ನೆನಪಿಸುತ್ತೆ ಅಂತಲೇ ಹೇಳ್ಬೋದು ಕಣ್ರಿ. ಏಕೆಂದರೆ ಅಡುಗೆ ಮನೆಯಲ್ಲಿ ಹೋದ ತಕ್ಷಣವೇ ಪ್ರತಿಯೊಂದಂದರೆ ಮೊರದಲ್ಲಾಗಿರ್ಬೋದು, ಕಾಳಿ, ಕಡ್ಡಿ, ಪಾವು, ಸೇರು, ಮತ್ತು ಈ ಒಳಕಲ್ಲು, ರುಬ್ಬೋ ಕಲ್ಲು, ಮತ್ತು ಮುದ್ದೆ ಕಟ್ಟೋಕ್ಕೆ ಅಂತ ನಾವು ಇಟ್ಟಿರ್ತಾರಲ್ಲ ಹಸೆಕಲ್ಲು, ಇದೆಲ್ಲವನ್ನು ಕೂಡ ಅಲ್ಲಿ ತೋರಿಸ್ತಾರೆ. ಮತ್ತು ಬೊಂಬೆಗಳಾಗಿರ್ಬೋದು, ಅಷ್ಟಲಕ್ಷ್ಮಿಗಳನ್ನಾಗಿರ್ಬೋದು, ಎಲ್ಲರೂ ಕೂಡ ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ. ಒಂಥರ ತುಂಬಾ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಕೂಡ ನೋಡ್ಕೊತಾ ಬನ್ನಿ. ನಿಮ್ಮನೇನ ಇದೇ ರೀತಿ ಡೆಕೋರೇಷನ್ ಮಾಡಬೇಕಾ? ಸೊ ಇಲ್ಲಿ ನೋಡ್ಕೊಳ್ಳಿ.
ಸ್ವಾಹ ಇದಂ ವಿಷ್ಣೋರ್ಚಕ್ರಮೇ ತ್ರೇತಾಂ ದೇವದಂ ಸಮೋಡಮಸ್ಯ ವಾಕಂ ಸುರೇ ಸ್ವಾಹ.
ಕಳಸ ತಗೋಬವ್ವ. ಕಳಸ ಒಳಗ್ ಮಡಗಿದ್ದೇವೆ, ಇದ್ ಮಾಡುವ ಒಳಗ್ ಮಾಡಿ, ಒಳಗ್ ಹೋಗವ ನೀ, ಒಳಗ್ ಹೋಗವ. ಆಯ್ತು, ಒಳಗ್ ಮಡಗಿದ್ದೆ, ಎತ್ತವ.
ಚಾಪೆ ಎಲ್ಲ ಅಲ್ಲದಲ್ಲ ಮ್ಯಾಟು ಅದೇ.
ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ಅನ್ಯತಾಂ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಜನಾರ್ದನಃ ಯಜಮಾನಸ್ಯ ರಕ್ಷಂತು. ಆ ಕೈಗಳಲ್ಲಿ ವನ ಗೆದಮಾಲೆಗಳಿಂದ ಭೂಷಿಸಲ್ಪಟ್ಟಿದ್ದಾನೆ, ಮತ್ತೆ ಕಮಲಪತಿಯಂತೆ ಕಮಲದ ಮೇಲೆ ಮಲ್ಕೊಂಡು ಆರಾಮಾಗಿದ್ದಾನೆ ಅಂತ ಹೇಳಿ ವರ್ಣನೆ ಮಾಡ್ತಾರೆ. ಆ ಸಮಯದಲ್ಲಿ ವೈಕುಂಠಕ್ಕೆ ಹೋದಂತಹ ನಾರದ ಮಹರ್ಷಿ ವಿಷ್ಣುವನ್ನು ಕುರಿತು, ಎಲೇ ಸ್ವಾಮಿಯೇ ನಿನಗೆ ನಮಸ್ಕಾರವು ಅಂತ ಹೇಳ್ತಾನೆ. ಅವಾಗ ವಿಷ್ಣು ಹೇಳ್ತಾನೆ, ಎಲೇ ನಾರದ ಮಹರ್ಷಿಯೇ, ನೀ ಬಂದಿರುವ ವಿಷಯವೇನು ನನಗೆ ತಿಳಿಸಿ ಆದರೆ ಅದಕ್ಕೆ ತಕ್ಕ ಪರಿಹಾರವನ್ನ ಹೇಳ್ತೇನೆ. ಅದು ವಿಷ್ಣು ಗೊತ್ತಾಗೋಯ್ತು, ಈ ನಾರದ ಅಂತ ಏನು ಕೇಳಕ್ಕೆ ಬಂದಿದ್ದಾನೆ ಅಂತ. ಅದಕ್ಕೇನ್ ಮಾಡ್ತಾನೆ, ಎಲೇ ನಾರದ ಮಹರ್ಷಿಯೇ, ನಿನ್ನ ಮನಸ್ಸನ್ನಿರುವುದು ಹೇಳುದ್ದೇ ಆದರೆ ಅದಕ್ಕೆ ತಕ್ಕ ಪರಿಹಾರವನ್ನ ಹೇಳ್ತೇನೆ ಅಂತ ಹೇಳಿ ಏನ್ ಮಾಡ್ತಾನೆ, ವಿಷ್ಣು ಹೇಳಿದಾಗ ಆ ವಿಷ್ಣುವಿಗೆ ನಮಸ್ಕಾರವನ್ನ ಮಾಡಿ ನಾರದ ಮಹರ್ಷಿ ಹೇಳ್ತಾನೆ, ಎಲೇ ಸ್ವಾಮಿಯೇ, ಈ ಮಾನವನು ಈ ಪೂರ್ವಿತ ಕರ್ಮಗಳಿಂದ ಇಹಲೋಕದಲ್ಲಿ ದಹಿಸಲ್ಪಡುತ್ತಿರುವ.
ಭುಜಕ್ಕೆತ್ತಿ ಬಿಡಿ ಅಣ್ಣ. ಕಟ್ಕೊಂಬಿದ್ದೀನಿ, ಕಟ್ಕೊಂಬಿದ್ದೀನಿ.
ಉಯ್ಯವ್ವ. ಸಾಕು ಸಾಕು. ಗಂಧ ಕಡಿ ಹಸ್ಕೊಡಿ. ಕಟ್ಟವ್ವ. ಕಣ್ಮುರಿರಿ ಅಣ್ಣ. ಗಂಧ ಕಡಿ ಹಸ್ಕೊಳ್ಳಿ, ಗಂಧ ಕಡಿ ಹಸ್ಕೊಡಿ ಅಣ್ಣ. ಕರ್ಪೂರ ಹಸ್ಕೊಡ್ರಪ್ಪ. ಆಗ ಗಂಧ ಕಡಿ ಆ ಕಡೆಗೆ ಇದ್ ಮಾಡ್ಕೊಬಿಡಿ ಇಲ್ಲಿ.
ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ. ವಿಶ್ವ ಪ್ರಚೋದಯಾತ್ ದೇವದೇವೋತ್ತಮ ದೇವತಾ ಸಾರ್ವಭೌಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಅಥರ್ವರ್ಣ ಪ್ರಿಯ ಸ್ವಾಮಿನ್ ಅಥರ್ವರ್ಣ ಸ್ವಯಂ ಅವತಾರ್ಯೇ. ಓಂ ಶಂಚ ಮೇ ಮಯಶ್ಚ ಮೇ ಪ್ರಿಯಂಚ ಮೇ ಕಾಮಶ್ಚ ಮೇ ಕಾಮ.
ಪದ್ಯ ಕಾಸು ತಿಪ್ಪುಡ್ಗೆ ಯಾಕಪ್ಪ?
ನಿಧಾನ.
ನೋಡಿದ್ರಲ್ವಾ, ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಗೃಹ ಪ್ರವೇಶವನ್ನು ಎಷ್ಟು ಚೆನ್ನಾಗಿ ಬಲಗಾಲಲ್ಲಿ ಪ್ರವೇಶವನ್ನು ಮಾಡಿದ್ರು. ಮತ್ತು ಹಾಗೆ ಆ ಒಂದು ಮನೆಯ ಗೃಹ ಪ್ರವೇಶದ ಅಲಂಕಾರನೂ ಕೂಡ ಎಷ್ಟು ಸೊಗಸಾಗಿ ಎಷ್ಟು ಅದ್ಭುತವಾಗಿ ಮಾಡಿದರು ಅಂತೇಳಿ ನನಗಂತೂ ಏನು ಇಷ್ಟ ಆಯಿತೋ ಬಿಡ್ತೋ ಗೊತ್ತಿಲ್ಲ ಕಣ್ರಿ. ನನಗಂತೂ ಅಡುಗೆ ಮನೆಯಂತೂ ಬಹಳ ಬಹಳನೇ ಇಷ್ಟ ಆಯಿತು. ಸೊ ಫುಲ್ ಆ್ಯಂಡ್ ಫುಲ್ ಖುಷಿ ಆಯಿತು. ನೀವು ಕೂಡ ಖುಷಿ ಪಟ್ಟಿರ್ತೀರ. ನೆಕ್ಸ್ಟ್ ನಿಮ್ಮನೆ ಗೃಹ ಪ್ರವೇಶನೂ ಕೂಡ ಇದೇ ರೀತಿ ಡೆಕೋರೇಟ್ ಮಾಡ್ತೀರಾ ಅಂತ ಅನ್ಕೊತ, ಸೊ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ, thank you, bye bye.